ಅದೊಂದು ಡಿಸಿಪ್ಲಿನ್ ಇರಬೇಕಪ್ಪ. ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳಬೇಕು, ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ವಾಕೆಲ್ಲ ಹೋಗಿ ಬಂದು ಎಡಿಟಿಗೆ ಕೂತ್ಕೋಬೇಕು. ನಮ್ಮನೆಯವ್ರು ಹಂಗಲ್ಲ, ನಮ್ಮನೆಯವ್ರು ದೇವ್ರ ಮುಖನೇ ನೋಡಲ್ಲ, ಎದ್ದಿದ ತಕ್ಷಣ ಲ್ಯಾಪ್ಟಾಪ್ ಇಟ್ಕೊಂಡು ಕೂತ್ಕೊಂಡಿರ್ತಾರೆ.
ಪ್ರತಿಯೊಂದು ದೇವರ ಸೃಷ್ಟಿ. ದೇವ್ರ ಮುಖ ಅಂತ ದೇವಸ್ಥಾನದಲ್ಲೇ ಯಾಕೆ ನೋಡ್ಬೇಕು? ಎಲ್ಲ ಕಡೆ ನೋಡಿ. ಈ ದಿಂಬು ದೇವರು. I am god, ನಾನೇ ದೇವರು, ಅಹಂ ಬ್ರಹ್ಮಾಸ್ಮಿ, ನೀನು ದೇವರು, ಇರೋ ಬರೋದೆಲ್ಲ ದೇವರು ನಮ್ಮ ಕಣ್ಣು ಮುಂದೆ.
ಜಾಸ್ತಿ ಹೇಳಿದ್ರೆ ಹಿಂಗೆ ಆಡ್ತಾ ಕೂತ್ಕೋತಾರೆ. ನಮ್ಮನೆ ನೋಡಿ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಕೂತಿದ್ದಾರೆ. ನಮ್ಮನೆಯವ್ರು ಹೊಸ ಶರ್ಟ್ ಹಾಕ್ಬಿಟ್ಟಿದ್ದಾರೆ ಮನೆ ಹತ್ರ. K53 ಅದು ಅನಿಸುತ್ತೆ, ತುಂಬ ದಿನ ಆಗಿತ್ತು ನೋಡಿ.
ಯಾಕಮ್ಮ ಡೈಲಿ ಹಾಕತ್ತೀನಲ್ಲಮ್ಮ?
ಅಲ್ಲ, ಈ ಶರ್ಟ್ನ ರೀ. ಟೊಮೊಟೊ ಗೊಜ್ಜು ಮಾಡಿದ್ದೆ, ರೈಸು, ಟೊಮೊಟೊ ಗೊಜ್ಜು, ಬಜ್ಜಿ ಮಧ್ಯಾಹ್ನ ಮಾಡಿದ್ದು ಒಂದು ನಾಲ್ಕಿದ್ದ, ಅದಕ್ಕೆ ಕುಕುಂಬರ್. ಚೆನ್ನಾಗಿದೆ ರೀ ಅದು. ನಮ್ಮನೆ
ಏನಮ್ಮ ಇಷ್ಟು ಚೆನ್ನಾಗಿ ಮಾಡಿದ್ಯಾ?
ನಿಜ ಹೇಳ್ರಿ, ಉಸಿರೇ ಬಿಟ್ರಪ್ಪ.
ಹ್ಞೂ.
ಈಗ ಉಸಿರೇ ಬಿಟ್ರು, ನಿಜ ಹೇಳ್ರಿ. ಇದು ಟೊಮೊಟೊ ಗೊಜ್ಜಿಗೆ ಬೆಲ್ಲ ಹಾಕಿದ್ದೀನಿ, ಯಾಕೆಂದರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿಬಿಡ್ತು.
ಹೌದಾ?
ಅದು ಮಧ್ಯಾಹ್ನನೂ ಹಂಗೆ ಆಗ್ಬಿಟ್ಟಿತ್ತಲ್ಲ, ಬೈತಾರೆ ಅಂತ ಹೇಳಿಬಿಟ್ಟು. ಅಲ್ಲಿ ಬೆಲ್ಲ ಆ್ಯಕ್ಚುಲಿ ಎಲ್ಲಿಂದ ತೊಗೊಂಡಿದೆ ಹೇಳಿರಿ ಅದು?
ಶಿರ್ಡಿ ಟ್ರಿಪ್ಪಲ್ಲಿ.
ಹಾಂ, ಎಷ್ಟು ಚೆನ್ನಾಗಿದೆ ಗೊತ್ತಾ ಆ ಬೆಲ್ಲ. ಮೂಸ್ತಿದ್ರೆ ಹೇಗನ್ಸುತ್ತೆ ಹೇಳಿ?
ಅಯ್ಯೋ, ಯಾವುದೋ ಹಳೆ ಲೋಕಕ್ಕೆ ಹೋದಂಗೆ ಆಯ್ತು.
ಹಾಂ, ನಂಗೆ ಅದೆಲ್ಲ ಜಾಸ್ತಿ ಬಿಡಿಸಿ ಹೇಳೋಕೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಬೆಲ್ಲ. ಇಷ್ಟಿಷ್ಟು ದಪ್ಪ ಇದೆ ಬೆಲ್ಲ.
ಒಂದು ಕಬ್ಬಣದ ಪೀಸು ಇಲ್ಲ, ಬರೀ ಮರದಲ್ಲೇ ಮರದಲ್ಲೇ ಅರ್ದಿರೋದನ್ನ.
ಹಾಂ ಹಾಂ, ಅದು ವೀಡಿಯೋದಲ್ಲಿ ನೋಡಿದೆ ಹಂಗಂತ. ಆರ್ಗ್ಯಾನಿಕ್ ನೋಡಿ, ಆರ್ಗ್ಯಾನಿಕ್, ನೋ ಕೆಮಿಕಲ್.
ಶಿರ್ಡಿ ಟ್ರಿಪ್ಪಿಗೆ ಹೋದ್ರೆ ನಿಲ್ಲಿಸ್ತಾರ ಅವ್ರು ಶಿರ್ಡಿ ಟ್ರಿಪ್ಪಲ್ಲಿ.
ಹಾಂ,
ಎಷ್ಟು ಬೇಕಾದ್ರೆ ತಗೊಬರೋದು. ನನಗೆ ಇಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಾಯಿದ್ರೆ ಇನ್ನೊಂದು ಎರಡು ಮೂರು.
ಇನ್ನೊಂದೆರಡು ತಗೊಬರ್ಬೋದಿತ್ತು.
ಬರೀ 150 ಏನೋ ಬಂತು ಬಿತ್ತು ಡಬ್ಬ ಇದು.
100 ರೂಪಾಯಿ ಅನಿಸುತ್ತೆ.
100 ರೂಪಾಯಿ, 100 ರೂಪಾಯಿ ಅನ್ಸು.
ಇನ್ನೊಂದೆರಡು ತಗೊಬರ್ಬೇಕಾಗಿತ್ತು.
ಹಾಂ, 100 ರೂಪಾಯಿ, 100 ರೂಪಾಯಿ.
ಯಾಕಂದರೆ ಮಕ್ಳು ಇನ್ನೇನು ಮಕ್ಳಿಗೂ ಬೇಕಾದ್ರೆ ಈಗ ನನ್ನ ಮಗಳಿಗೆ ಇದು ಕೊಟ್ಟರೆ ಚಾಕ್ಲೇಟು ಅನ್ನೋ ಥರ ಜಬ್ಬುತ್ತೆ, ಅಷ್ಟು ಚೆನ್ನಾಗಿದೆ.
ಹ್ಞೂ.
ನಂಗೆ ಮುಂಚೆ ಬೆಲ್ಲ ಅಂದರೆ ಇಷ್ಟ ಆಗ್ತಿರ್ಲಿಲ್ಲ, ಯಾಕೋ ಗೊತ್ತಿಲ್ಲ. ಇತ್ತೀಚೆಗೆ ಸಾಂಬಾರಿಗೆ, ಪ್ರತಿ ಸಾಂಬಾರಿಗೆ ನಂಗೆ ಹಾಕೋಕ್ಕೆ ಇಷ್ಟ. ಕೆಲವೊಂದು ಸಾಂಬಾರಿಗೆ, ಬೇಳೆ ಸಾಂಬಾರು ಬಿಟ್ಟು ಜಾಸ್ತಿ ನಾನು ಬೆಲ್ಲ ಹಾಕ್ತೀನಿ ಸಾಂಬಾರುಗಳಿಗೆ. ಆ ರುಚಿ ಬೇರೆ, ನಮ್ಮನೆಯವ್ರಿಗೂ ಇಷ್ಟ ಅದು. ಒಂಥರ ದೇವಸ್ಥಾನ ಸಾಂಬಾರು ಇದ್ದಂಗೆ ಇರುತ್ತೆ. ಹಾಗಾಗಿ ಪಪ್ಪ ಅಮ್ಮಂಗೆ ಇಷ್ಟ ಆಗಲ್ಲ, ನನಗೆ ನಮ್ಮ ಮನೆಯವ್ರಿಗೆ ಇಷ್ಟ ಈ ಥರ ಬೆಲ್ಲ ಹಾಕ್ಕೊಳೋದು ಸಾರಿಗೆ. ತುಂಬ ಹಾಕಲ್ಲ, ಲೈಟಾಗಿ ಹಾಕ್ತೀನಿ. ನನ್ನ ಮಗ ಮಲಗಿದೆ ನೋಡಿ, ನನ್ನ ಮಗ ಮಲಗಿದೆ ಚಂದ ನೋಡಿ ಹೇಗೆ ಮಲಗಿದೆ ಅಂತ ಹೇಳಿ. ನಮ್ಮನೆಯವ್ರ ಹೊಟ್ಟೆ ನೋಡಿ ಹೇಗಿದೆ ಅಂತ. ಈಗ ಆ್ಯಕ್ಚುಲಿ 10 ಗಂಟೆ ಆಗಿದೆ. ನಮ್ಮನೆಯವ್ರನ್ನ ಬಿಟ್ಬಿಟ್ಟು ನಾನು ಒಬ್ಬಳೇ ಊಟ ಮಾಡ್ತಾ ಇದ್ದೆ. ಯಾಕಂದರೆ ನನಗೆ ಬೇಗ ಊಟ ಮಾಡಬೇಕು. ನಮ್ಮನೆಯವ್ರು ಸ್ವಲ್ಪ ಲೇಟು, ಅವ್ರನ್ನ ಕಾಯ್ತಾ ಕೂತ್ಕೊಂಡ್ರೆ ನನಗೆ ಹೊಟ್ಟೆ ಹಸಿಯೆಲ್ಲ ಆಗಿ ಬಾಯಲ್ಲಿ ನೀರು ಬಂದು ಸುಸ್ತಾಗಿ ಮತ್ತೆ ಆಮೇಲೆ ಊಟ ಮಾಡೋ ಮನಸ್ಸೇ ಹೋಗುತ್ತೆ. ಅದಕ್ಕೆ ನನ್ನ ಪಾಡಿಗೆ ನಾನು ಊಟ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಅವ್ರಿಗೆ ಊಟ ಬೇಕಾ ಅಂತ ಕೇಳಿದಾಗ ಕೊಡೋದು ಹ್ಞೂ ಅಂತ. ಎಲ್ಲರೂ ಆ್ಯಕ್ಚುಲಿ ಮನೆಯವರೆಲ್ಲ ತಿಂದಾದ್ಮೇಲೆ ಅವ್ರು ತಿಂತಾರೆ, ನಾನು ಹಂಗಲ್ಲ. ನಂಗೆ ಊಟ ತಿಂಡಿಗಳನ್ನ ಫಸ್ಟು ಮುಗಿಸ್ಬಿಡ್ಬೇಕು. ಯಾಕಂದರೆ ಸ್ವಲ್ಪ ಗ್ಯಾಪ್ ಇರಬೇಕಲ್ವ ಮಲಗೋಕ್ಕೆ. ಒಂದು 8, 8:30 ಹಿಂಗೆ ಊಟ ಮಾಡಿಕೊಂಡ್ರೆ ಬೇಕಾದ್ರೆ 10 ಗಂಟೆ, 10:30, 11 ಗಂಟೆಗೆ ಮಲ್ಕೊಬೋದು. ಬಟ್ ನಮ್ಮ ಮನೆಯವರು ಆಗಲ್ಲ, ಅವ್ರು ಹೇಗೆ ಬೇಕೋ ಅವಾಗ ತಿನ್ಕೊಂಡು ಮಲ್ಕೊಂಡು ಓಡಾಡ್ಕೊಂಡಿರ್ತಾರೆ. ಗುಂಡಣ್ಣ ಬಸವಣ್ಣ ಹೊಟ್ಟೆ ನೋಡಿ ಹೇಗಿದೆ ಅಂತ. ಈಗ ಜಿಮ್ಮಿಗೆ ಹೋಗ್ತೀನಿ ಅಂತ ಇವತ್ತು ಹೋಗಿದ್ದಾರೆ, ಇನ್ನೊಂದು 6 ತಿಂಗಳು ಬಿಟ್ಟು ಹೋಗ್ತೀರಲ್ವ ನೆಕ್ಸ್ಟ್. ಫಸ್ಟ್ ಡೇನೆ ಹೋಗಿ ಬಂದು ಹೆಂಗಿದ್ದಾರೆ ಗೊತ್ತಾ, ಎಲ್ಲರೂ ಅಂತಿದ್ರು.
ಹ್ಞೂ.
ಅವ್ರೇನಾದ್ರು ಜಿಮ್ ಮಾಡ್ತಾರೋ ಏನು ಕತೆನೋ. ನಾನು ಹೋಗೋಣ ಅಂದರೆ ಪಾಪು ಇದೆ, ಹಾಗೂ ಬೇರೆ ಹೋಗೋಕ್ಕಾಗಲ್ಲ. ಇಷ್ಟ ಬಂದಂಗೆ ಅವರೇ ಹೋಗೋದು ಬರೋದು ಸುತ್ತೋದು ಮಾಡ್ತಾವ್ರೆ. ನನಗೇನು ಹೋಗೋಕ್ಕೆ ಬರೋಕ್ಕೆ ಅವ್ರನ್ನ ನೋಡ್ಕೊಳಕ್ಕೆ ಸರಿಯಾಗಿ ಆಗ್ತಾಯಿಲ್ಲ ನನಗೆ.
ನಿನ್ಗೆ ಏಜ್ ಆಗಿದೆ, ಎರಡು ಮಕ್ಕಳಾದ್ರೂ ಏಜ್ ಆಗಿರೋದು ಕಾಣಲ್ಲ.
ಇಲ್ಲ, ಹೊಟ್ಟೆ ಸ್ವಲ್ಪ ಬಂದಿದೆ. ಅಂದರೆ ಏನು ಯಾಕೆ ಅಂದರೆ ನಾನು ಸ್ವಲ್ಪ ಶಾರ್ಟ್ ಇದ್ದೀನಲ್ಲ, ಹಾಗಾಗಿದೆ.
ನೀನು ದಪ್ಪ ಆಗ್ಬಿಟ್ರೆ ಅಂತ ನೆಲದ ಮೇಲೆ ಇರ್ತೀಯ ಹಿಂಗೆ.
ಹೌದು, ದಪ್ಪ ಆದರೂ ನಾನು ನೆಲದ ಮೇಲೆ ಇರ್ತೀನಿ. ಇನ್ನು ನೀನು ಉಳ್ದಾರೆಲ್ಲ ಎಲ್ಲಿರ್ತಾರೆ? ಅವರು ನೆಲದ ಮೇಲೆ ತಾನೆ.
ಅಟ್ಲೀಸ್ಟ್ ಕೈ ಕಾಲೆಲ್ಲ ಹಿಂಗೆ ಆಡ್ತವೆ ಅವ್ರದ್ದು. ನೀನು ಏನಿಲ್ಲ, ನೀನು ಹಿಂಗೆ ಬಿದ್ದರೆ ಹಿಂಗೆ ತಪ್ಪಂತ ಮೂಟೆ ಬಿದ್ದಂಗೆ ಬೀಳೋದು. ಹಿಂಗೆ ಎದ್ದು ನಿಂತ್ಕೊಂಡ್ರು ಅಷ್ಟು ಹಿಂಗೆ ಎದ್ದು ನಿಂತ್ಕೋಬೇಕು. ನಿನಗೆ ಜಾಯಿಂಟ್ಸ್ ಪಾಯಿಂಟ್ಸ್ ಇರೋಲ್ಲ ನಿನಗೆ.
ಶಾರ್ಟ್ ಇದ್ದವ್ರಿಗೆ ಏನೋ ಒಂದು ಏಜ್ ಆದಂಗೆ ಬೇಗ ಅನಿಸಲ್ಲ. ರೀ, ರೈಸ್ ಇತ್ತೆ ಸಾಂಬಾರಿದು ಹಾಕೊಳ್ರಿ. ಹಿಂಗೆ ನಮ್ಮನೆಯವರು ನಾನು ತಟ್ಟೆಯಲ್ಲಿ ಇಷ್ಟು ಹಾಕಿದ್ರು ಬೇಕಾದ್ರೆ ತಿಂತಾರೆ, ಇಷ್ಟು ಹಾಕಿದ್ರು ತಿಂತಾರೆ, ಏನು ಎಕ್ಸ್ಟ್ರಾ ಕೇಳೋದಿಲ್ಲ. ನಾನು ಬೇಕರಿ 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 ಅಂದರೆ ತಡಿ ನನಗೆ ಗೊತ್ತಾಗಲ್ಲ, ನಾನು ಕೇಳ್ತೀನಿ ಹೇಳ್ತೀನಿ ಅಂತಾರೆ. ಈಗ ಅಕಸ್ಮಾತ್ ಕೊಡಲಿಲ್ಲ ಅಂದರೆ ಕೇಳೋದಲ್ವಾ, ನೀವೇನು ಕೇಳಲಿಲ್ಲ ಕೊಟ್ಟಾದ್ಮೇಲೆ ಏನು ಬಿಡ್ತಾರೆ. ನಮ್ಮನೆಯವರು ಸವಾಸಲ್ಲ. ಈಗ ನೋಡಿ ತಿನ್ನೋದು ಬಿಟ್ಬಿಟ್ಟು ಅಲ್ಲೇ ಹುಡುಕ್ತಿದ್ದಾರೆ ಇವಾಗ ಬಿಸ್ಕೆಟ್.
ಕ್ಯಾಮ್ರಾ ಇಟ್ಕೊಳ್ಳೋದು ಹೆಂಗೆ ಗೊತ್ತಾ? ನೋಡಿದ್ರೆ ಹಿಂಗೆ ಇಟ್ಕೋಬೇಕು, ಹಿಂಗೆ ಹಿಂಗೆ ತಿರ್ಗ್ಸೋದಷ್ಟೇ. ಗೊತ್ತಾಯ್ತಾ? ಎಲ್ಲನೂ ಹೇಳ್ಕೊಳ್ಬೇಕು ಅವ್ರಿಗೆ. ಹಿಂಗೆ ನೋಡಿ, ನಾನು ಕಾಣ್ತೀನಿ, ನೀನು ಕಾಣ್ತೀಯ.
ನೋಡಿ ಎಷ್ಟು ಮಳೆ ಇದೆ ಅಂತ, ಒಂದು ತಿಂಗಳಿಂದ ಸತತವಾಗಿ ಇಟ್ಕೊಂಡ್ಬಿಟ್ಟಿದೆ ಮಳೆ. ಹಾಗಾಗಿ ನಮ್ಮದು ಮಾಡೋ ಕೆಲಸ ಎಲ್ಲನೂ ಪೋಸ್ಟ್ಪೋನ್ ಮಾಡಿ ಮನೇಲಿ ಬೆಚ್ಚಗಿರೋಣ ಅಂತ ಹೇಳಿ, ಬಾಣಿತಾನ ಟೈಮ್ ಅಲ್ವಾ, ಹೊರಗಡೆ ಬೇರೆನೂ ಹೋಗಂಗಿಲ್ಲ. ಅದಲ್ದಲ್ಲೇ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವಲ್ಲ ಈ ಟೈಮಲ್ಲಿ ಅಲ್ವಾ ಹೇರ್ ಫಾಲ್ಸ್ ಆಗೋದು ಅಥವಾ ಹೇರ್ ಡ್ಯಾಮೇಜಸ್ ಆಗೋದು ತುಂಬ. ನನಗೂ ಅಷ್ಟೇ ನೋಡಿ ತುಂಬ ಹೇರ್ ಫಾಲ್ ಆಗ್ತದೆ. ನಾನು ಲಾಸ್ಟ್ ವೀಡಿಯೋಗಳಲ್ಲಿ ಹೇಳಿದ್ದೀನಿ ತುಂಬ ಹೇರ್ ಫಾಲ್ ಆಗ್ತಾದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಇಂಟರ್ನೆಟ್ಟಲ್ಲಿ ಆಯಿಲ್ಗಳು ಸರ್ಚ್ ಮಾಡಿದೆ. ಅಲ್ಲಿ ಆಯಿಲ್ ಯೂಸ್ ಮಾಡಿ, ಈ ಆಯಿಲ್ ಯೂಸ್ ಮಾಡಿ ಅಂತ ಹೇಳ್ತಾರೆ. ಬಟ್ ನನಗೆ ಯಾಕೆ ಇರೋ ಕೂದಲು ಕಳ್ಕೊಬೇಕು ಅಂತ ಭಯ ಆಗ್ತದೆ. ಸೊ ಹಾಗಾಗಿ ಈಗ ನಾನು ಒಂದು ವಾರದಿಂದ ಅಮೃತ್ ನೋನಿ ರೀಚ್ ರೂಟ್ ಏರ್ ಆಯಿಲ್ನ ಉಪಯೋಗಿಸ್ತಾ ಇದ್ದೀನಿ. ಇದು ಆಯುರ್ವೇದಿಕ್ ಮೆಡಿಕೇಟೆಡ್ ಹೇರ್ ಆಯಿಲ್. ಈಗ ಮಳೆಗಾಲ ಇರೋದ್ರಿಂದ ಅತಿ ಹೆಚ್ಚುವರೆಗೆ ಹ್ಯುಮಿಡಿಟಿ ಇದೆ. ಸೊ ಹಾಗಾಗಿ ಬೇಸಿಗೆ ಕಾಲಕ್ಕಿಂತ ಈ ಸಮಯದಲ್ಲಿ 30% ಏರ್ ಡ್ಯಾಮೇಜ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಹೇರ್ ಫಾಲು, ಡ್ಯಾಂಡ್ರಫು ಅಥವಾ ಡಲ್ ಹೇರು ಮುಂತಾದ ಏರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗುತ್ತೆ. ಈ ರೀಚ್ ರೂಟ್ ಏರ್ ಆಯಿಲ್ನ ವಾರಕ್ಕೆ 3 ಸರಿ ಹಚ್ಕೊಂಡ್ರೆ ಸಾಕು, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದರಲ್ಲಿ ನಿಲ್ಲಿನ ಎನ್ನುವ ಪವರ್ಫುಲ್ ಹರ್ಬ್ ಇದೆ. ಇದರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗೋದ್ರ ಜೊತೆಗೆ ಫಾಸ್ಟ್ ಲಾಂಗ್ ಹೇರ್ ಗ್ರೋತ್ ಕೂಡ ಮಾಡೋಕೆ ಸಹಾಯ ಮಾಡುತ್ತೆ. ಹಾಗೆ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ರಿಸಲ್ಟ್ ಚೆನ್ನಾಗಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಹೇರ್ ಫಾಲ್, ಡ್ಯಾಂಡ್ರಫ್ ಅಥವಾ ಹೇರ್ ಗ್ರೋತ್ ಪ್ರಾಬ್ಲಮ್ ಏನಾದ್ರು ಇದ್ರೆ ಅಮೃತ್ ನೋನಿ ರೀಚ್ ರೂಟ್ ಏರ್ ಆಯಿಲ್ನ ಟ್ರೈ ಮಾಡಿ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಆ್ಯಕ್ಚುಲಿ ಇದು ಮ್ಯಾನುಫ್ಯಾಕ್ಚರ್ ಆಗೋದು ನಮ್ಮ ಕರ್ನಾಟಕದ ಶಿವಮೊಗ್ಗದಲ್ಲಿ. ಇದ್ರ ನೀವೇನಾದ್ರು ಬೈ ಮಾಡಬೇಕು ಅಂದರೆ ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಅವ್ರ ವೆಬ್ಸೈಟ್ಗೆ ಹೋಗಿ ಬೈ ಮಾಡ್ಬೋದು. ಹಾಗೆ ಇಲ್ಲಾಂದರೆ ಮೇಲೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ನೀವು ಇದನ್ನು ಖರೀದಿ ಮಾಡ್ಬೋದು. ಇದೆಲ್ಲ ಆಯುರ್ವೇದಿಕ್ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ನೀವು ಇದನ್ನು ಯೂಸ್ ಮಾಡಿ ನಿಮಗೆ ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆನ ನಾನು ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಚೆಕ್ ಮಾಡ್ತೀನಿ. ಟೈಮಿಂಗ್ಸ್ ಅನ್ನೋದಿಲ್ಲ ನಮ್ಮ ಮನೆಯವರಿಗೆ. ಇಷ್ಟ ಬಂದಂಗೆ ಮಲಗ್ತಾರೆ, ಇಷ್ಟ ಬಂದಂಗೆ ಹೇಳ್ತಾರೆ, ಇಷ್ಟ ಬಂದಂಗೆ ತಿಂಡಿ ಊಟ ಮಾಡೋದು, ವರ್ಕ್ ಮಾಡೋದು. ಅದಂತೂ ಡಿಸಿಪ್ಲಿನ್ ಇರಬೇಕಪ್ಪ. ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳಬೇಕು, ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ವಾಕೆಲ್ಲ ಹೋಗಿ ಬಂದು ಎಡಿಟಿಗೆ ಕೂತ್ಕೋಬೇಕು. ನಮ್ಮನೆಯವ್ರು ಹಂಗಲ್ಲ, ನಮ್ಮನೆಯವ್ರು ದೇವ್ರ ಮುಖನೇ ನೋಡಲ್ಲ, ಎದ್ದಿದ ತಕ್ಷಣ ಲ್ಯಾಪ್ಟಾಪ್ ಇಟ್ಕೊಂಡು ಕೂತ್ಕೊಂಡಿರ್ತಾರೆ.
I am god, ನಾನೇ ದೇವರು, ಅಹಂ ಬ್ರಹ್ಮಾಸ್ಮಿ, ನೀನು ದೇವರು, ಇರೋ ಬರೋದೆಲ್ಲ ದೇವರು. ನಮ್ಮ
ಜಾಸ್ತಿ ಹೇಳಿದ್ರೆ ಹಿಂಗೆ ಆಡ್ತಾ ಕೂತ್ಕೋತಾರೆ. ಅವಾಗ ನಾನೇ ಎದ್ದೋಗ್ತೀನಿ.
ನಮ್ಮ ಕಣ್ಮುಂದೆ ಸೃಷ್ಟಿ ಆಗಿರೋದೆಲ್ಲ ದೇವರು, ಪ್ರತಿಯೊಂದು ದೇವರ ಸೃಷ್ಟಿ.
ದೇವ್ರ ಮುಖ ಅಂತ ದೇವಸ್ಥಾನದಲ್ಲೇ ಯಾಕೆ ನೋಡ್ಬೇಕು? ಎಲ್ಲ ಕಡೆ ನೋಡಿ. ಈ ದಿಂಬು ದೇವರು, ವಾಟರ್ can ದೇವರು, ಮೊಬೈಲ್ ದೇವರು, ಪೆನ್ ದೇವರು, ಲ್ಯಾಪ್ಟಾಪ್ ದೇವರು.
ಸಾಕು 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 ಸಾಕು. ಅಲ್ಲ, ಇವ್ರು ಇವಾಗ ಅಂತಲ್ಲ, ನಾನು ಯಾವಾಗ ಹೇಳಿದ್ರು ಬರೀ ಇದೇ ಡೈಲಾಗು. ಸರಿ ಬಿಡು, ಹೌದಲ್ವ ಪಾಪು, ಅವೆಲ್ಲ ಇರಬೇಕು, ತಿದ್ಕೊಳ್ಳೋಣ, ಹಂಗೆ ಮಾಡ್ಕೊಳ್ಳೋಣ ಅಂತ ಇಬ್ಬರು ಸೇರಿ ಮಾಡೋಣ ಅನ್ನಲ್ಲ, ಅದೇ ಅವ್ರಿಗೆ ಲೋಕ. ಆದರೆ ನೆಕ್ಸ್ಟ್ ಮಾಡೋಣ ರೀ, ಆಯಿತಾ?
ಹ್ಞೂ
ನಾವು ಇಬ್ರು ಹೆಂಗಿರ್ತೀವಿ, ಮಕ್ಳು ಹಂಗೆ ಬೆಳೆಯೋದಲ್ವಾ?
ಹ್ಞೂ
ಮಕ್ಳಿಗೋಸ್ಕರ ಮಾಡೋಣ. ನೀವು ಇಷ್ಟು ದಿನ ನಿಮಗೋಸ್ಕರ ಮಾಡಲಿಲ್ಲ, ನನಗೋಸ್ಕರನೂ ಮಾಡಲಿಲ್ಲ, ನನ್ನ ಮಕ್ಳಿಗೋಸ್ಕರನಾದರೂ ಮಾಡ್ತೀರಾ?
ನೀನು ನಿನಗೋಸ್ಕರ ಬದುಕು, ನಾನು ನನಗೋಸ್ಕರ ಬದುಕ್ತೀನಿ. ಅವರು ಇಲ್ಲ ಅಂದರೆ ಜೀವನ ಜೈಲಾಗೋಗ್ಬಿಡುತ್ತೆ ಕಣಮ್ಮ. ನಾನು ಯಾವ ಥರ ರಿಸ್ಟ್ರಿಕ್ಷನ್ಸ್ ಹಾಕಿದ್ದೆ, ನೀನು ಹಿಂಗೆ ಮಾಡು ಹಂಗೆ ಮಾಡು ಅಲ್ಲ, ನಾನು ನಿನಗೆ ಹಿಂಗೆ ಎದಳು ಅಂತ ಒಂದಿನ ಈ ಟೈಮಿಗೆ ಎದಳು ಅಂತ ಹೇಳಿ ಮದುವೆ ಆಗಿರ್ತೀನಿ ಕೇಳಿದಿನ, ಈ ಕೆಲಸ ಮಾಡು ಮುಗಿಸು ಅಂತ ಹೇಳಿದಿನ.
ನಾನು ಈಗ ಹಿಂಗೆ ಆಗ್ತಿದ್ದೀನಿ, ಇಷ್ಟು ದಿನ ಹೇಳ್ದೆ ಕೇಳಲಿಲ್ಲ. ಇಲ್ಲ.
ಅಂದರೆ ಅದು ಯೂಟ್ಯೂಬ್ದು ಹೇಳಿರ್ತೀನಿ, ಅದು ಅದ್ರ ರೆಸ್ಪಾನ್ಸಿಬಿಲಿಟಿ ನಾನು ತಗೊಂಡಿರೋದ್ರಿಂದ ಅದು.
ಹಾಂ, ಡಿಸಿಪ್ಲಿನ್. ಈಗ ನಾವು ಎದೇಳೋದು, ಮಲಗೋದು, ಕೂರೋದು ಅವೆಲ್ಲ ನೀವು ಈಗ ಮಕ್ಳಿಗೆ ಹೇಳ್ಬೇಕು. ಮಗಳು ಹೋಗಿ ಕೂತ್ಕೋ, ಎದೇಳು, ಆ ಕೆಲಸ ಮಾಡು, ಈ ಕೆಲಸ ಮಾಡು, ಟೈಮ್ ಆಯಿತು ಎದೇಳು, ಅಥವಾ ಟೈಮ್ ಆಯಿತು ಮಲ್ಕೋ, ಫೋನ್ ಎತ್ತಿಡು, ಇದೆಲ್ಲ ನೀವು ಹೇಳ್ಬೇಕು. ನೀವು ಹೇಳ್ಬೇಕು ಅಂದರೆ ಅವೆಲ್ಲ ನಿಮ್ಮಲ್ಲಿ ಇರಬೇಕು. ಅಷ್ಟೊತ್ತಿಗೆ ಎದೇಳೋದು, ಫ್ರೆಶ್ ಅಪ್ ಆಗಬೇಕು, ಫ್ರೆಶ್ ಅಪ್ ಆದಮೇಲೆ ತಿಂಡಿ ತಿನ್ನಬೇಕು ಅಲ್ವಾ? ನಾನು ಅರ್ಧಕ್ಕರ್ಧ ಹಾಗೆ ಮಕ್ಕಳಿಗೋಸ್ಕರ ಚೇಂಜ್ ಆಗ್ತೀನಿ ಒಂದೊಂದು ಸರಿ, ಹಂಗೆ ಅನ್ಕೊಂಡ್ಬಿಟ್ಟಿದ್ದೀನಿ. ಈಗ ಇಬ್ಬರು ನನ್ನ ಮಗಳು ಒಂದು ಸ್ವಲ್ಪ ಜೆರಾಕ್ಸ್, ನಾವು ಹೆಂಗೆ ಮಾಡ್ತೀವೋ ಹಾಗೆ ಮಾಡುತ್ತೆ. ಮತ್ತು ತಿರ್ಗಾ ನಾವು ಅವಳಿಗೆ ಬೈದರೆ ನೀವು ಹಿಂಗೆ ಮಾಡ್ತಾರೆ, ನಾನು ಹಿಂಗೆ ಮಾಡ್ತೀನಿ ಅಂದ್ಬಿಡುತ್ತೆ, ಮುಗ್ದೇ ಹೋಯ್ತು. ಆವಾಗ ಒಂದೊಂದು ಸರಿ ಅಲ್ಲ ಅವಳ ಮುಂದೆ ಕಿರ್ಚಾಡ್ತೀವಿ, ಬಟ್ ಅದು ನಿಜನೇ ಅಲ್ವಾ? ನಾವೇನು ಮಾಡ್ತೀವಿ ಅದನ್ನೇ ಮಾಡುತ್ತೆ. ಪದಗಳು, ನಾವು ಬೈಯೋ ಪದಗಳು ಒಂದೊಂದು ಹಂಗೆ.
ಹಾಗೆ ಇದು ನೆಕ್ಸ್ಟ್ ಡೇ ವಿಡಿಯೋ, ಒಂದು 2-3 ದಿನದ್ದು ಸೇರಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು.
ಇವತ್ತು ವೆಜಿಟೇಬಲ್ ಉಪ್ಪಿಟ್ಟು ಮಾಡಿದ್ದೆ, ಟೊಮೊಟೊ ಹಾಕಿಲ್ಲ, ಬಟ್ ತುಂಬ ಸಖತ್ತಾಗಿ ಬಂದಿದೆ ಮಾತ್ರ. ಪುದೀನ ಸೊಪ್ಪು ಹಾಕಿದ್ದೆ, ಜೊತೆಗೆ ಪಪ್ಪಾಯ ಸ್ವಲ್ಪ ತೊಗೊಳ್ಳಿರಿ. ತಿಂದು ಮುಗಿಸಿ ಬೇಗ, ಆಮೇಲೆ ಇದ್ದಿದ್ದೆ ವರ್ಕ್.
ನನ್ನ ಮಗ ಮಲ್ಕೊಂಡಿದ್ದೆ, ಇವಾಗ ಹೊರಗಡೆ ಹೊರಗಬೇಕು. ಹಾಗಾಗಿ ಅದಕ್ಕೆ ಸ್ವೆಟರು, ಕ್ಯಾಪು, ಬಟ್ಟೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಅವನು ಎದ್ದಿದ ತಕ್ಷಣ ಹೊರಡ್ತಿರೋದೆ. ನನ್ನ ಶುಭ್ರದಳು ಎದ್ದೋ, ನನ್ನ ಬಂಗುಡಿ ಎದ್ದೋ. ಈಗ ಸ್ನಾನ ಮಾಡಿಸಿ ಹೊರಡಬೇಕು ನಾವು, ಈಗ ಹೊರಡಬೇಕು. ಒಪ್ಕೋನಪ್ಪ, ಇಟ್ಕೋಬೇಕು, ಇಷ್ಟ ಹಾಕ್ಬೇಕು ಅಲ್ಲಣ್ಣ ಬಂಗಾರಿ. ಹೆಂಗೆ ಮಾಡ್ತೀನಿ ನನ್ನ ಮಗಂಗೆ ಅದೇ ಖುಷಿ.
ಓಹೋ ಹೋ ಹೋ, ಮೀಶೋದಿಂದ ನಾನು ಬಾತ್ರೂಮಿಗೆ ಟವಲ್ ಹಾಕೋಕ್ಕೆ ಅಂತ ಆರ್ಡ್ರ್ ಮಾಡಿದ್ದೆ, ಅದು ಬಂದಿದೆ.
ತೆಗಿಯೋಷ್ಟು ಟೈಮ್ ಇಲ್ಲ, ತಗೊಳಮ್ಮ ಇಟ್ಕೊಳಮ್ಮ.
ಇಷ್ಟು ದೊಡ್ಡದು ಬಂದುಬಿಟ್ಟಿದೆಲ್ಲ, ಜಾಗನೇ ಇಲ್ಲ ಡೋರಿಂದ ಹಾಕೋಕ್ಕೆ ರೀ.
ಹಾಂ,
ಹಾಂ, ಬಟ್ ನನ್ನ ಮಗಳಿಗೆ ಎಡ್ಕಂಗೆ ಹಾಕೋಣ ಅಂದರೆ ಇಲ್ಲಿ ಲೈಟ್ ಬಂದುಬಿಟ್ಟಿದೆ, ಸೊ ಹಾಗಾಗಿ ಮೇಲೆ ಹಾಕ್ಬೇಕು.
ಇಲ್ಲೇ ಹಾಕೊಳ್ಳೋದು,
ಬೇಡ ಬಿಡಿ, ಮೇಲೆ ಇಲ್ಲಿ. ಹಾಂ,
ಇಲ್ಲೇ ಕರೆಕ್ಟ್ ಜಾಗ ಅಲ್ವಾ?
ಹ್ಞೂ, ಕರೆಕ್ಟ್ ಜಾಗ. ಈಗ ಬಟ್ಟೆ ಹಾಕ್ಬೇಕು ನನ್ನ ಮಗನಿಗೆ. ನನ್ನ ಮಗ ರೆಡಿ ಆದ. ಇದೆ ನಮ್ಮ ಮಲಗಿಸುವಾಗ ಹಾಕ್ತೀನಿ ಬೆಚ್ಚ ಬೆಚ್ಚಗೆ ಅಂತ. ಮಲಗಿ ಎದ್ದಿದ ತಕ್ಷಣ ತೆಗಿತೀನಿ, ಅವನಿಗೆ ಇವೆಲ್ಲ ಇಷ್ಟ ಇಲ್ಲ. ಇವಾಗ ಹಾಕಿದ್ದೀನಿ, ಈಗ ಹೊರಗಡೆ ಕರ್ಕೊಂಡು ಹೋಗ್ಬೇಕಲ್ಲ, ಅಂದರೆ ತೆಳುವುದು ಹಾಕಿದ್ದೀನಿ. ಯಾಕಂದ್ರೆ ಇದು ಎಷ್ಟು ಚೆಂದ ಗೊತ್ತಾ, ಮಕ್ಳಿಗೆ ಬಟ್ಟೆ ಇದೇ ಥರ ಇರಬೇಕು. ಕೆಲವೊಂದು ಮಕ್ಳಿಗೆ ಬಟ್ಟೆ ಹಾಕಿದ್ರೆ ಹಿಂಸೆ ಮಾಡ್ಕೊಂಡ್ಬಿಡ್ತಾರಲ್ಲ,
ಇದು ತುಂಬಾ ಚೆನ್ನಾಗಿದೆ. ಈಗ ಹೇಗಿದ್ರು ಸ್ವೆಟರ್ ಹಾಕ್ತೀನಲ್ಲ, ಸೊ ಹಾಗಾಗಿ ನಾನು ಈ ಥರ ತೆಳುವು ಹಾಕಿದ್ದೀನಿ. ನಗರ ಒದ್ಬಿತೀನಿ ನೀನು, ದುಸ್ತಿ ಆಗ್ತದೆ ನಗರ ಬೇರೆ ಮೊನ್ನೆ. ಇದು ಕ್ಯಾಪು ಹಾಕಿಸ್ಕೊಳ್ಳಲ್ಲ ಅವರು, ಸುಮ್ಮನೆ ಹಾಕ್ಬೇಕಷ್ಟೆ. ನಂದು ನನ್ನ ಮಗಂದು ಇಬ್ಬರದು ಸ್ನಾನ ಎಲ್ಲ ಆಗಿ ರೆಡಿ ಎಲ್ಲ ಆಗಿ ಕೂತಿದ್ವಿ. ನಮ್ಮ ಮನೆಯವ್ರದ್ದು ಏನೋ ಕೆಲಸ ಇದೆ, ಇನ್ನೂ ಅಪ್ಲೋಡಿಗೆ ಹಾಕ್ತಾ ಇದ್ದಾರೆ. ಮತ್ತು ಇನ್ನೂ ಏನೇನೋ ಕೆಲಸ ಇದೆ ಅವ್ರು ಮುಗಿಸ್ಕೊಂಬರೋದ್ರೊಳಗೆ ನಾನೀಗ ಫ್ರೂಟ್ಸ್ ಎಲ್ಲ ಕಟ್ ಮಾಡಬೇಕು. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ಈಗ ಮಧ್ಯಾಹ್ನ ಟೈಮು ಅಕಸ್ಮಾತ್ ಬೇಗ ಹೊರಡೋದಿದ್ರೆ ಅಡುಗೆ ಊಟ ಎಲ್ಲ ಆಗಲ್ಲ ಅಂದ್ಬಿಟ್ಟು ಆ ಎಲ್ಲ ಥರದ್ದು ಫ್ರೂಟ್ಸ್ ಹಾಕಿ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರೂಟ್ಸಿಗೆ ರೆಡಿ ಮಾಡ್ತಾ ಇದ್ದೆ. ಸ್ವಲ್ಪ ಇದಕ್ಕೆ ಬೆಲ್ಲದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಬೆಲ್ಲ ಇತ್ತಲ್ಲ ತಗೊಬಂದಿದ್ದು, ಅದನ್ನೇ ಸ್ವಲ್ಪ ಹಾಗೆ ಚಾಕಲ್ಲಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಫ್ರೂಟ್ಸಿಗೆ ಇವತ್ತು ಬೆಲ್ಲ ಹಾಕಿದ್ದೀನಿ, ಅದೇನೋ ಒಂಥರ ಟೇಸ್ಟ್ ಕೊಡ್ತಾ ಇದೆ. ಇನ್ನು ಮೊದಲೆಲ್ಲ ನೆನೆಕ್ಕಿ ಅಂತ ಕೊಡ್ತಿದ್ರು, ಮಾಡ್ತಿದ್ದು ಗೊತ್ತಾ? ಆ ನೆನೆಕ್ಕಿ ತಿನ್ನುವಾಗ ಬೆಲ್ಲದ ಟೇಸ್ಟ್ ಬರೋದಲ್ಲ, ಆ ಥರ ಬರ್ತಾ ಇದೆ. ಓ, ನನ್ನ ಮಗ ಮಲಗಿದ್ದಾನೆ, ಎದ್ಬಿಟ್ನಲ್ಲ, ನನ್ನ ಎಲ್ಗೂ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ.
ಹ್ಞೂ, ಕೈಲಿ ಎತ್ಕೋತೀಯ, ತೊಟ್ಲಿಗೆ ಹಾಕಲ್ವಾ? ಹ್ಞೂ.
ಬೆಂಗಳೂರಲ್ಲಿ ನಾನು ಬೇಲ್ಪುರಿ, ಮಸಾಲೆ ಪುರಿ, ಗೋಬಿ ಅಥವಾ ಇದೆಲ್ಲ ತಿಂದು ತುಂಬ ದಿನ ಆಗಿತ್ತು. ಇಲ್ಲಿ ಏನೋ ಕೆಲಸಕ್ಕೆ ಅಂತ ಬಂದಿದ್ವಲ್ಲ, ಇಲ್ಲಿ ಸುಕ್ಕ ಇತ್ತು, ಹಾಗಾಗಿ ಸುಕ್ಕನ ತಿಂದ್ಕೊಂಡು ಇವಾಗ ಅಲ್ಲಿಂದ ಹೊರಡ್ತಿದ್ವಿ. ನೆಕ್ಸ್ಟ್ ಏನಾದರೂ ತಿನ್ನೋಣ ಅಂತ.
ಓ, ನಮ್ಮ ಮನೆಯವ್ರು ಏನು ಮಾಡ್ತಾವ್ರೆ ಇಲ್ಲಿ, ಫ್ರೆಂಡೇ ಮಾಡ್ಕೊಂಡ್ಬಿಟ್ರ ಅಂತ. ಇವತ್ತು ಬಂದು ವೆಜ್ ಬರ್ಗರ್ ತಿಂತಾ ಇದ್ದೀವಿ. ಹಾ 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 ಹಾ, ಏನು ಘಮ ಘಮ ಅಂತಿದೆ ರೀ. ವಾವ್, ವೆಜ್ ಸ್ವಲ್ಪನೂ ಚೆನ್ನಾಗಿಲ್ಲ ಇಲ್ಲಿ ಅಂತಲ್ಲ ಪಾಪ, ಇಲ್ಲಿ ಅಂತಲ್ಲ, ಅಂದರೆ ವೆಜ್ ನಮಗೆ ನಾನ್ ವೆಜ್ ತಿಂದು ತಿಂದು ಇದು ಏನು ಅಷ್ಟು ಹಿಡಿಸ್ತಾ ಇಲ್ಲ.
ಆ್ಯಕ್ಚುಲಿ ನಾವು ತುಂಬ ದೂರನೇ ಹೋಗಿದ್ದು, ಹೋಗೋಕೆ 1 ಗಂಟೆ, ಬರೋಕೆ 1 ಗಂಟೆ, ಹಾಗಾಗಿ ಲೇಟ್ ಆಯಿತು. ಅಲ್ಲೇ ಏನೋ ಸ್ನ್ಯಾಕ್ಸ್ ತಿನ್ಕೊಬಿಟ್ಟು ಬಂದಿದ್ವಲ್ಲ, ಲೈಟಾಗಿ ಮಳೆ ಬೇರೆ ಇತ್ತಲ್ಲ, ಹಾಗಾಗಿ ಕಾಫಿ ಕುಡ್ಕೊಂಡು ಹೋಗೋಣ ಅಂತೇಳಿ ನಮ್ಮ ಮನೆಯವ್ರು ತೊಗೊಳ್ಳಿಲ್ಲ, ನಾನು ತೊಗೊಂಡೆ, ಚೆನ್ನಾಗಿತ್ತು. ಹಾಗೆ ಊಟ ಪಾರ್ಸಲ್ ತೊಗೊಂಡು, ಯಾಕಂದರೆ ಈಗಷ್ಟೇ ತಿನ್ಕೊಬಿಟ್ಟು ಬಂದಿದ್ವಲ್ಲ, ಸ್ವಲ್ಪ ಲೇಟಾಗಿ ತಿನ್ನೋಣ ಮನೆಗೆ ಹೋಗಿ ವಾಕೆಲ್ಲ ಆದಮೇಲೆ ಅಂತ ಹೇಳಿ. ಲಾಸ್ಟ್ ಟೈಮ್ ನಮ್ಮ ಮನೆಯವ್ರು ತಿಂದಿದ್ರಂತೆ, ಚೆನ್ನಾಗಿದೆ ಅಂತ ಹೇಳಿ ಇಲ್ಲಿ ಕರ್ಕೊಂಡ್ಬಂದರು. ಯಾವ ಹೋಟ್ಲು ಅಂತ ನಮ್ಮ ಮನೆಯವ್ರು ಹೇಳ್ತಾರೆ ನೋಡಿ.
ಅದಿದು ಪಾಂಚಾಲಿ, ಹಾಂ, ಗಾರ್ಡನ್.
ಪಂಚಮಿ.
ಪಂಚಮಿನಾ? ಪಂಚಮಿ ಗಾರ್ಡನ್ ಅಂತ ಊಟ ಸಕ್ಕತ್ತಾಗಿರತ್ತೆ ಇಲ್ಲಿ.
ಬನ್ನಿ ನೋಡೋಣ, ನಿನ್ ಮನೆಗೆ ಹೋಗ್ತೇ ಮಾಡಿದ್ರಾ?
ಮೊನ್ನೆ ಊಟ ಮಾಡಿದ್ದೆ. ಹಾಂ, ಬಾಗ್ಲೂರ್ ಹತ್ರ ಬರೋದು, ಸಕ್ಕತ್ತಾಗಿರುತ್ತೆ. ಬನ್ನಿ, ಮನೆಗೆ ಹೋಗಿ ತಗೊಂಡು.
ಓಕೆ. ಹಾಂ, ಇನ್ನು ಇಲ್ಲಿಂದ ನಮ್ಮ ಮನೆ 10 ಕಿಲೋಮೀಟರ್ ಅಂತೆ. ಏನು 10 ಕಿಲೋಮೀಟ್ರ್ ವೆಹಿಕಲಲ್ಲಿ ಭಾರಿ ದೂರ ಆಗಲ್ಲ. ಸೊ ಒಂದು 10 ನಿಮಿಷ ಜರ್ನಿ ಅನ್ಸುತ್ತೆ. ಇನ್ನು ವೆಜ್ ಹೋಟೆಲ್ಗೆ ಇಲ್ಲಿಗೆ ಬರೋದು ಅನ್ಸುತ್ತೆ ನಾವು. ಪಂಚಮಿ ಗಾರ್ಡನ್ ತುಂಬಾ ಚೆನ್ನಾಗಿದೆ. ನಮ್ಮ ಮನೆಯವ್ರು ಲಾಸ್ಟ್ ಟೈಮ್ ಊಟ ಮಾಡಿದ್ರಂತೆ, ಇವತ್ತು ಪಾರ್ಸಲ್ ತಗೊಂಡಿದ್ದೀವಿ. ಕಾಫಿ ಕುಡಿದು ತುಂಬಾ ಚೆನ್ನಾಗಿತ್ತು. ಇದು ಎಲ್ಲಿ ಬರುತ್ತೆ ಗೊತ್ತಿಲ್ಲ, ಬಾಗ್ಲೂರು ಅಲ್ಲಲ್ಲ, ಯಾವುದು ನಾವಿರೋದು ಬಾಗ್ಲೂರ್ ಹತ್ರ. ಇದ್ಯಾವ ಊರು ಗೊತ್ತಿಲ್ಲ ನನಗೆ. ನಮ್ಮ ಮನೆಯವ್ರನ್ನ ಕೇಳ್ತೀನಿ ಎಲ್ಲಿ ಬರುತ್ತೆ ಅಂತ ಹೇಳಿ.
ಹಾಂ, ಇದು ಆ್ಯಕ್ಚುಲಿ ಬಾಗ್ಲೂರು ಮೇನ್ ರೋಡ್ ಅಂತ. ಎಲ್ಲ ಶಾಪಿಂಗ್ ಕೆಲಸ ಏನೇನಿತ್ತು ಹೊರಗಡೆ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದು ನೋಡಿ ನಮ್ಮ ಗೂಡಿಗೆ ಎಲ್ಲ ಕಡೆ ಸುತ್ತಾಡ್ಕೊಂಡು ಮತ್ತು ನಮ್ಮ ಗೂಡಿಗೆ ಬಂದಾಗ ಅದು ಎಷ್ಟು ನೆಮ್ಮದಿ ಅಲ್ಲ. ವಾಕ್ ಮಾಡೋರು ವಾಕ್ ಮಾಡ್ತಾ ಇದ್ದಾರೆ ನೋಡಿ. ಈಗಷ್ಟೇ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಹೊರಗಡೆ ಎಲ್ಲ ಮುಗಿಸ್ಕೊಬಿಟ್ಟು ಬಂದು.
ಓಕೆ, ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಧನ್ಯವಾದಗಳು.